ಂದ್ರೆ ಸಪ್ರಿಯ ಲೈಕ್ ನಾನೇನೋ ಮಾತಾಡೋದು ಅಧ್ಯಕ್ಷದೆಲ್ಲ ಸೈಡ್ ಆಗ್ಬಿಡೋದು ಮೇಲೆ ಎಫ್ ಐ ಆರ್ ದಾಖಲಾಗಿದೆ ಐ ಆರ್ ದಾಖಲಾಗಿರುವಂಥದ್ದು ನ್ಯಾಯಾಲಯದ ಆದೇಶದ ಪ್ರಕಾರ ಮೈಸೂರಿನ ಮೂಡ ಹಗರಣ ಏನಿದೆ ಹಗರಣದಲ್ಲಿ ನಡೆದಿರುವಂಥ ಎಲ್ಲ ಸಂಗತಿಗಳನ್ನು ತನಿಖೆ ಮಾಡಬೇಕು ತನಿಖೆ ಮಾಡಿ ತಪ್ಪಿತತ್ತರು ಯಾರಿದ್ದಾರೆ ಅವರಿಗೆ ಶಿಕ್ಷೆ ಕೊಡಬೇಕು ಅಂತ ಹೇಳಿ ಆದೇಶ ಇರುವಂಥದ್ದು ಆದರೆ ಕಾಂಗ್ರೆಸ್ಸಿನ ನಾಯಕತ್ವ ನ್ಯಾಯಾಲಯಗಳ ಆದೇಶವನ್ನು ಮೀರಿ ಸಂವಿಧಾನದ ವ್ಯವಸ್ಥೆಗಳನ್ನು ಮೀರಿ ತನ್ನ ನಡವ ನಡವಳಿಕೆಗಳನ್ನು ಪ್ರಕಟೀಕರಣ ಮಾಡ್ತಾ ಇದೆ ನ್ಯಾಯಾಲಯ ಹೇಳಿದರೆ ತನಿಖೆ ಮಾಡಬೇಕು ಅಂತ ನಾವು ನ್ಯಾಯಾಲಯ ಹೇಳೋದಕ್ಕಿಂತ ಮುಂಚಿತವಾಗಿ ಭಾರತೀಯ ಜನತಾ ಪಾರ್ಟಿ ಅಕ್ರಮ ನಡೆದಿರುವಂಥ ಸಂಗತಿಯನ್ನು ಇಡೀ ರಾಜ್ಯದ ಜನತೆಗೆ ತಿಳಿಸೋ ಪ್ರಯತ್ನವನ್ನು ಮಾಡಿದ್ದೀವಿ ಪ್ರಾಮಾಣಿಕವಾಗಿ ವಿಧಾನಸಭೆ ಅಧಿವೇಶನದಲ್ಲಿ ಚರ್ಚೆಯನ್ನು ಮಾಡಿದ್ದೇವೆ ಆದರೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡದೇ ಇರುವಂಥ ರೀತಿ ಒಳಗಡೆ ಕೂಡ ಒಂದು ಶಾಸನಬದ್ಧ ವ್ಯವಸ್ಥೆಗೂ ಕೂಡ ಅವರು ಧಿಕ್ಕಾರದ ಧೋರಣೆಯನ್ನು ತೋರಿರುವಂಥದ್ದು ಇದು ಕಾಂಗ್ರೆಸ್ಸಿನ ನೀತಿ ನೂರ ಎಂಬತ್ತೇಳು ಕೋಟಿ ಹಗರಣ ಆಗಿದೆ ಅಂತ ಹೇಳಿದ್ವಿ ಯಾರು ಮಂತ್ರಿ ಇದ್ದಾರೆ ಅವ್ರ ಬಗ್ಗೆ ಐ ಆರ್ ಹಾಕಿದೆ ಅಂತ ಹೇಳಿದ್ವಿ ಎಫ್ ಐ ಆರ್ ಮಾಡಲಿಲ್ಲ ಮಂತ್ರಿಗಳ ಮೌಖಿಕ ಆದೇಶದ ಮೇಲೆ ಅಂತ ಹೇಳಿ ಡೆತ್ ನೋಟಲ್ಲಿ ಇದ್ರೂ ಕೂಡ ರಕ್ಷಣಾ ಇಲಾಖೆಯ ದುರ್ಬಳಕೆಯನ್ನು ಮಾಡಿಕೊಂಡು ಮಂತ್ರಿ ಮೇಲೆ ಎಫ್ ಐ ಆರ್ ಮಾಡಲಿಲ್ಲ ಆದರೆ ಇಡೀ ಮಧ್ಯ ಪ್ರವೇಶ ಮಾಡಿದಂಥ ಪರಿಣಾಮವಾಗಿ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟರು ಆದರೆ ಸಿದ್ದರಾಮಯ್ಯನವರು ಕೂಡ ಅವರೇ ಮಾಡಿರುವಂಥ ಒಂದು ಕೃತ್ಯಗಳಿದೆ ಅವರು ಅವ್ರ ಕುಟುಂಬದವರು ಒಟ್ಟಿಗೆ ಸೇರಿ ನಡೆಸಿರುವಂಥ ಒಂದು ಅವ್ಯವಸ್ಥೆಯ ಆಗರ ಇದು ಇದನ್ನು ತನಿಖೆ ಆಗಬೇಕು ಅಂತ ಮಾತ್ರ ಹೇಳಿರುವಂಥದ್ದು ತಪ್ಪಿತಸ್ಥರು ಅಂತ ಹೇಳಿ ತೀರ್ಮಾನ ಮಾಡುವಂಥದ್ದು ನ್ಯಾಯಾಲಯ ಆಮೇಲೆ ಮಾಡುತ್ತೆ ಆದರೆ ಕಾಂಗ್ರೆಸ್ನವರು ಎಲ್ಲ ಮಂತ್ರಿಮಂಡಲ ಜಡ್ಜ್ಮೆಂಟ್ ಕೊಡ್ತಾ ಇದ್ದಾರೆ ಅವರೇನು ತಪ್ಪು ಮಾಡಿಲ್ಲ ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ ಅಂತ ನೀವೆಲ್ಲ ರಾಜೀನಾಮೆ ಕೊಟ್ಟು ಜಡ್ಜ್ ಆಗಿಬಿಡಿ ನೀವೆಲ್ಲ ನಾವು ತನಿಖೆ ಮಾಡಿ ಅಂತ ಹೇಳಿರೋರು ತಪ್ಪು ನಡೆದಿದೆ ಅಂತೇಳಿ ಅನಿಸಿದೆ ತನಿಖೆ ಮಾಡಿ ತಪ್ಪಿತಸ್ಥರು ವಿರುದ್ಧ ಕ್ರಮ ತಗೊಳ್ಳಿ ಅಂತ ಹೇಳಿದ್ದಾರೆ ನ್ಯಾಯಾಲಯ ಇವತ್ತು ಹೇಳಿದೆ ನ್ಯಾಯಾಲಯ ಹೇಳಿರುವಂಥದ್ದು ತನಿಖೆ ಒಳಪಡಿಸಬೇಕು ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳುವಂಥ ಈ ಸಂದರ್ಭದೊಳಗಡೆ ಅವರು ಆ ಜಾಗದಲ್ಲಿ ಇದ್ರೆ ತನಿಖೆಗೆ ನ್ಯಾಯ ಸಿಗತ್ತೆ ಅಂತ ಅನಿಸಿಲ್ಲ ನಮಗೆ ಅದಕ್ಕೋಸ್ಕರ ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು ಇರುವಂತಹ ಇತಿಹಾಸ ಇದು ಹಿಂದೆ ರಾಮಕೃಷ್ಣಗಳ ರಾಜೀನಾಮೆ ಕೊಟ್ಟಿದ್ರು ಬಂಗಾರಪ್ಪನ ರಾಜೀನಾಮೆ ಕೊಟ್ಟಿದ್ರು ಯಡಿಯೂರಪ್ಪನವ್ರು ರಾಜೀನಾಮೆ ಕೊಟ್ಟಿದ್ರು ಈ ರೀತಿ ಒಂದು ಸರಿ ಕಳಂಕ ಅವರ ಮೇಲೆ ಬಂದಿದೆ ಅಂತ ಆದ್ಮೇಲೆ ಅದನ್ನು ಸಾಬೀತು ಮಾಡಿ ಹೊರಗಡೆ ಬರುವಂಥದ್ದು ಒಂದು ನೈತಿಕತೆಯ ಒಂದು ವ್ಯವಸ್ಥೆ ಆದರೆ ಕಾಂಗ್ರೆಸ್ ಎಲ್ಲ ಮಂತ್ರಿಗಳು ಜಡಜಾಗ್ಬಿಟ್ಟಿದ್ದಾರೆ ಇವತ್ತು ಅವ್ರು ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯನವ್ರು ಏನು ಮಾಡಿಲ್ಲ ಹಾಗಾಗಿ ಅವ್ರು ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ ಹೇಳಿ ಎಲ್ಲ ಮಂತ್ರಿಗಳು ಹೇಳ್ತಾ ಇದ್ದಾರೆ ಅದಕ್ಕೆ ಹೇಳಿದೆ ಅವರೆಲ್ಲ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ತಾವು ನ್ಯಾಯಾಧೀಶರಾಗಿ ವರ್ತನೆ ಮಾಡುವಂಥದ್ದು ಆ ರೀತಿ ಕೆಲಸ ಏನು ಮಾಡ್ತಾ ಇದ್ದೀರಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆನ ಜೋಡಿಸ್ಕೊಂಬಿಡೋದು ಒಳ್ಳೇದು ನೀವು ಮಂತ್ರಿಗಳಾಗಿರ್ಲಿಕ್ಕೆ ನಾಲ ಹಾಕಿದ್ದೀರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ರಾಜೀನಾಮೆ ಕೊಡಬೇಕು ತಮ್ಮ ತನಿಖೆಗೆ ಸಂಪೂರ್ಣ ಸಹಕಾರ ಕೊಡಬೇಕು ಸಹಕಾರ ಕೊಟ್ಟು ತಾವು ಏನು ಮಾಡಿಲ್ಲ ಅಂಥೇಳಿ ಸಾಬೀತು ಮಾಡಿ ಹೊರಗಡೆಗೆ ಬನ್ನಿ ಅವತ್ತು ಹೇಳಿದ್ದೇವೆ ಇವತ್ತು ಹೇಳಿದ್ದೇವೆ ನೀವು ತಪ್ಪು ಮಾಡಿಲ್ಲ ಅಂತ ಹೇಳಿದರೆ ನಿಮ್ಮ ಬಗ್ಗೆ ನಮ್ಮದಿನೇನು ಬೇರೆ ಮಾತಿಲ್ಲ